Welcome to Sports Kannada YouTube channel friends, ಹೊಸ ವಿಡಿಯೋಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ women's I P L two thousand twenty five ನಿನ್ನೆ ಸ್ಟಾರ್ಟ್ ಆಗಿ ಭರ್ಜರಿ ರೆಸ್ಪಾನ್ಸ್ ಕಂಡಿತ್ತು ಎಲ್ಲ ಒಂದು ಕಡೆನೂ ಕೂಡ. ನಾವು ನೋಡಿರೋ ಹಾಗೇನೆ I P L ಯಾವ ರೇಂಜಿಗೆ ಇರುತ್ತೆ ಆ ರೇಂಜಿಗೆ ಇಲ್ಲ ಅಂದ್ರೂ ಕೂಡ ಒಂದು ತಕ್ಕ ಮಟ್ಟಿಗೆ ಒಂದು ಫ್ಯಾನ್ ಬೇಸ್ ಉಟ್ಕೊಂಡಿದೆ ವುಮೆನ್ಸ್ I P ಎಲ್ಗೂ ಕೂಡ. ಹಾಗೆ women's I P L two thousand twenty ಫೈವ್ನ first match ಆಗಿ ಆರ್ ಸಿ ಬಿ ವುಮೆನ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ವುಮೆನ್ ಆಡಿತ್ತು ನಿನ್ನೆ. ಹಾಗೆ ನಿನ್ನೆ ನಡೆದಂಥ ಫಸ್ಟ್ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ವುಮೆನ್ಸ್ ಅವರು ಇನ್ನೂರ ಎರಡು ರನ್ ಚೇಸ್ ಮಾಡಿ ಈ ಒಂದು ಮ್ಯಾಚ್ನ ಭರ್ಜರಿಯಾಗಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಹೊಸ ವರ್ಷಕ್ಕೆ ಈ ಒಂದು ಫಸ್ಟ್ ಮ್ಯಾಚ್ ಗೆದ್ದು ಹೊಸ ಶುಭಾರಂಭ ಆಗಿದೆ ನಮ್ಮ ಆರ್ ಸಿ ಬಿ ವುಮೆನ್ಸ್ಗೆ. ಇದರಲ್ಲಿ ರಿಚಾ ಘೋಷ್ ಅವರ ಬ್ಯಾಟಿಂಗ್ ಆಗಿರ್ಬೋದು, ಮತ್ತೆ ಎಲಿಸಿ ಪೆರ್ರಿ ಅವರ ಬ್ಯಾಟಿಂಗ್ ಆಗಿರ್ಬೋದು, ಎಲ್ಲ ಒಂಥರ ಚಿಂತೆ ಅಂತ ಹೇಳ್ಬೋದು. ಇವರೊಂದಿಬ್ರು ಉತ್ತಮ ಬ್ಯಾಟಿಂಗ್ ಇಂದ ನಮ್ಮ ಆರ್ ಸಿ ಬಿ ವುಮೆನ್ಸ್ ಈ ಒಂದು ಫಸ್ಟ್ ಮ್ಯಾಚ್ ಸಖತ್ತಾಗಿ ಗೆದ್ದಿದ್ದಾರೆ. ಹಾಗೆ ಒಳ್ಳೆ ಸ್ಟಾರ್ಟೇಜ್ ಸಿಕ್ಕಿದೆ, ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗಿರುತ್ತೆ ಇವರಿಗೆ ಮುಂದಿನ ಮ್ಯಾಚ್ಗಳು ಆಡೋದಕ್ಕೆ. ಹಾಗೆ ಈ ಒಂದು ವಿಡಿಯೋದಲ್ಲಿ ಈ ಒಂದು ಮ್ಯಾಚ್ನ ಟಾಸ್ ಇಂದ ಹಿಡಿದು ಮ್ಯಾಚ್ ವರೆಗೂ ಏನೇನೆಲ್ಲ ಆಯ್ತು, ಯಾವೊಂದು ಪ್ಲೇಯರ್ಸ್ ಇಂದ ಒಂದೊಳ್ಳೆ ಸ್ಕೋರ್ ಬಂತು, ಹಾಗೆ ಯಾವೊಂದು ಮೂಮೆಂಟು ನಾವು ಆರ್ ಸಿ ಬಿ ವಿನಾಗಕ್ಕೆ ಕಾರಣ ಆಯ್ತು ಈ ಒಂದು ಮ್ಯಾಚ್, ಹಾಗೆ ಈ ಒಂದು ಮ್ಯಾಚ್ ಹೇಗೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಈ ಒಂದು ಮ್ಯಾಚ್ನ ಟಾಸ್ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಆರ್ ಸಿ ಬಿ ವುಮೆನ್ಸ್ ಅವರು ಟಾಸ್ನ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿದ್ದಾರೆ ಈ ಒಂದು ಫಸ್ಟ್ ಮ್ಯಾಚ್ ಅಲ್ಲಿ. ಹಾಗೆ ಈ ಮ್ಯಾಚು ಕೋಟಂಬಿ ಸ್ಟೇಡಿಯಂನ ವಡೋದರದಲ್ಲಿ ನಡೆಯುತ್ತೆ. ಹಾಗೆ ನಮ್ಗೆಲ್ಲ ಗೊತ್ತಿರೋ ಹಾಗೇನೆ ಫಸ್ಟ್ ನಮ್ಮ ಆರ್ ಸಿ ಬಿ ಟೀಮ್ ಅವರು ಚೇಸಿಂಗ್ ಅಲ್ಲಿ ಪಂಟ್ರು. ಈ ಮ್ಯಾಚ್ ಕೂಡ ಚೇಸಿಂಗ್ ಸಿಕ್ಕಿದೆ. ಸ್ಟಾರ್ಟಿಂಗ್ ಅವರೊಂದು ಬೌಲಿಂಗ್ ಅಲ್ಲಿ ನಾಯಿ ಹೊಡೆದಂಗೆ ಓಡಿಸ್ಕೊಂಡ್ರು ಕೂಡ ಅದನ್ನ ಸಖತ್ತಾಗಿ ಚೇಸ್ ಮಾಡಿ ಗೆದ್ದಿದ್ದಾರೆ ಈ ಒಂದು ಮ್ಯಾಚು. ಓಕೆ, ನೆಕ್ಸ್ಟ್ ಈಗ ಎರಡೂ ಟೀಮ್ನ ಸ್ಕ್ವಾಡ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮೊದಲನೇದಾಗಿ ನಮ್ಮ ಆರ್ ಸಿ ಬಿ ಟೀಮ್ ಅಂತ ಬಂದಾಗ ಇಲ್ಲಿ ಸ್ಮೃತಿ ಮಂದಣ್ಣ ಅವರು ಕ್ಯಾಪ್ಟನ್ ಆಗಿ ಈ ಒಂದು ಮ್ಯಾಚ್ ಅಲ್ಲಿ, ಇದು ನಮ್ಗೆಲ್ಲ ಗೊತ್ತೇ ಇರೋದೇನೆ. ಮತ್ತೆ ಇವ್ರ ಜೊತೆಗೆ ಡ್ಯಾನಿಯಲ್ ವ್ಯಾಟ್ ಅವರು ಹಾಗೂ ಎಲಿಸಿ ಪೆರ್ರಿ ಅವರು, ಮತ್ತೆ ರಾಘವಿ ಬಿಸ್ಟ್ ಅವರು, ಹಾಗೆ ನಮ್ಮ ರಿಚಾ ಘೋಷ್ ಅವರು, ಮತ್ತೆ ಕನಿಕಾ ಅಹುಜಾ ಅವರು, ಹಾಗೆ ಜಾರ್ಜ್ ವ್ಯಾರಮ್ ಅವರು, ಮತ್ತೆ ಕಿಮ್ ಗ್ಯಾರ್ತ್ ಅವರು, ಮತ್ತೆ ಪ್ರೇಮ ರಾವಟ್ ಅವರು, ಮತ್ತೆ ಜೋಶಿತಾ ವಿಜಯ್ ಅವರು, ಹಾಗೆ ಕೊನೆಯದಾಗಿ ರೇಣುಕಾ ಸಿಂಗ್ ಠಾಕೂರ್ ಅವರು. ಒಂಥರ ಬೆಂಕಿ ಸ್ಕ್ವಾಡನ್ನೇ ನಮ್ಮ ಆರ್ ಸಿ ಬಿ ಟೀಮ್ದು ಯಾವಾಗಲೂ ಕೂಡ. ಹಾಗೆ ಈ ಸ್ಕ್ವಾಡ್ ಅಲ್ಲಿ ನಮ್ಮ ಸಣ್ಣ ಹುಡುಗಿ ಶ್ರೇಯಾಂಕಾ ಪಾಟೀಲ್ ಅವರು ಮಿಸ್ ಆಗಿದ್ದಾರೆ ನಮ್ಮ ಕನ್ನಡಿತಿ, ಯಾಕಂತ ಗೊತ್ತಿಲ್ಲ ರೀಸನ್ನು. ನೋಡೋಣ ಮುಂದಿನ ಮ್ಯಾಚ್ ಆಡಿಸ್ತಾರೆ ಏನು ಅಂತ. ಹಾಗೆ ನೆಕ್ಸ್ಟ್ ಈಗ ಗುಜರಾತ್ ಟೀಮ್ನ ಸ್ಕ್ವಾಡ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಇದರಲ್ಲಿ ಓಪನಿಂಗ್ ಆಗಿ ಲೌರಾ ವಾಲ್ವಾರ್ತ್ ಅವರು, ಹಾಗೆ ಇವ್ರ ಜೊತೆಗೆ ಬೆತ್ ಮೂನಿ ಅವರು ವಿಕೆಟ್ ಕೀಪರ್ ಹಾಗೂ ವೈಸ್ ಕ್ಯಾಪ್ಟನ್ ಈ ಒಂದು ಮ್ಯಾಚ್ ಅಲ್ಲಿ. ಹಾಗೆ ನೆಕ್ಸ್ಟ್ ಅಂತ ಬಂದಾಗ ಹೇಮಲತಾ ಡಿಯೋ ಅವರು, ಹಾಗೆ ಈ ಒಂದು ಟೀಮಿನ ಕ್ಯಾಪ್ಟನ್ ಆಗಿ ಅಶ್ಲೇ ಗಾರ್ಡ್ನರ್ ಅವರು ಆಯ್ಕೆ ಆಗಿದ್ದಾರೆ ಈ ಒಂದು ಮ್ಯಾಚ್ ಅಲ್ಲಿ. ಮತ್ತೆ ನೆಕ್ಸ್ಟ್ ದೇಂದ್ರ ಡಾಟಿನ್ ಅವರು, ಹಾಗೆ ಇವ್ರ ಜೊತೆಗೆ ಹರ್ಲೀನ್ ಡಿಯೋಲ್ ಅವರು, ಮತ್ತೆ ನೆಕ್ಸ್ಟ್ ಸಿಮ್ರಾನ್ ಶೇಖ್ ಅವರು, ಹಾಗೆ ನೆಕ್ಸ್ಟು ಕೇಶ್ವಿ ಗೌತಮ್ ಅವರು, ಮತ್ತೆ ನೆಕ್ಸ್ಟು ತನುಜಾ ಕನ್ವರ್ ಅವರು, ಹಾಗೆ ಸಯಾಲಿ ಸತ್ಗರೆ ಅವರು ಮತ್ತೆ ಕೊನೆಯದಾಗಿ ಪ್ರಿಯಾ ಮಿಶ್ರಾ ಅವರು. ಒಂಥರ ನಾರ್ಮಲ್ ಆಗಿ ಬ್ಯಾಲೆನ್ಸ್ ಗೆ ಕಾಣ್ತಾ ಇದೆ ಈ ಒಂದು ಟೀಮು ಕೂಡ ಈ ಒಂದು women I P L two thousand twenty ಫೈವ್ಗೆ. ಹಾಗೆ ನೆಕ್ಸ್ಟ್ ಈಗ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಗುಜರಾತ್ ಟೀಮ್ ಅವರು ಈ ಒಂದು ಮ್ಯಾಚಲ್ಲಿ ಒಳ್ಳೆ ಓಪನಿಂಗ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಮೈನ್ ಆಗಿ ಬೆತ್ ಮೂನಿ ಅವರು ನಲವತ್ತೆರಡು ಬಾಲ್ಗೆ ಐವತ್ತಾರು ರನ್ ಹೊಡೆಯೋ ಮುಖಾಂತರ ಈ ಒಂದು ಮ್ಯಾಚಲ್ಲಿ ಹಾಫ್ ಸೆಂಚುರಿ ಕ್ಲಿಯರ್ ಮಾಡಿದ್ದಾರೆ. ಹಾಗೆ ಸ್ಟಾರ್ಟಿಂಗ್ ಅಲ್ಲಿ ಇವರೊಂದು ಸ್ಕೋರ್ ಜಾಸ್ತಿ ಹೋಗೋದಕ್ಕೆ ಇವರೊಂಥರ ಮೇನ್ ಕಾರಣ ಆದ್ರು ಈ ಒಂದು ಮ್ಯಾಚ್ ಅಲ್ಲಿ ಬೆತ್ ಮೂನಿ ಅವರು. ಹಾಗೆ ಈ ಟೀಮಿನ ಕ್ಯಾಪ್ಟನ್ ಆಗಿ ಅಶ್ಲೇ ಗಾರ್ಡ್ನರ್ ಅವರು ಮೂವತ್ತೇಳು ಬಾಲ್ಗೆ ಎಪ್ಪತ್ತೊಂಬತ್ತು ರನ್ ಹೊಡೆಯೋ ಮುಖಾಂತರ ಒಂಥರ ಬೆಂಕಿ ಆಟ ಆಡಿದ್ದಾರೆ ಈ ಒಂದು ಫಸ್ಟ್ ಮ್ಯಾಚ್ ಅಲ್ಲಿ. ಹಾಗೆ ಇವರೊಂದು ಸ್ಕೋರ್ನ ಟೋಟಲ್ ಆಗಿ ಇನ್ನೂರ ಒಂದಕ್ಕೆ ತಗೊಂಡು ಹೋಗಿದ್ದಾರೆ ಟ್ವೆಂಟಿ ಓವರ್ಸ್ಗೆ ಫೈವ್ ವಿಕೆಟ್ಸ್ ಆಗಿ. ಆಡ್ತಿರೋ ಫಸ್ಟ್ ಮ್ಯಾಚ್ ಅಲ್ಲೇ ಒಂದೊಳ್ಳೆ ಓಪನಿಂಗ್ ತಗೊಂಡಿದೆ ಗುಜರಾತ್ ಟೀಮು ಈ ಒಂದು ಫಸ್ಟ್ ಮ್ಯಾಚ್ ಅಲ್ಲಿ. ಹಾಗೆ ಆಡಿರೋ ಎರಡು ಸೀಸನ್ ಇಂದಾನು ಸೋತಿ ಸೋತಿ ಬೇಜಾರಾಗಿ ಈ ಒಂದು ಸೀಸನ್ ಇಂದ ಆದ್ರೂ ಗೆಲ್ಲಲ್ಲ ಅಂತ ಪ್ಲಾನ್ ಮಾಡ್ಕೊಂಡು ಆಡಿದ್ರು ಗುಜರಾತ್ ಅವರು. ಇವರೊಂದು ಬ್ಯಾಟಿಂಗ್ ಅಂತೂ ಪಾಸ್ ಆಯ್ತು ಈ ಒಂದು ಮ್ಯಾಚ್ ಅಲ್ಲಿ. ಹಾಗೆ ಬೌಲಿಂಗ್ ಅಂತ ನೋಡ್ಕೊಂಡ್ ಬರೋದಾದ್ರೆ ಇನ್ನೂರ ಎರಡು ರನ್ನ ಟಾರ್ಗೆಟ್ ಆಗಿ ಕೊಟ್ಟಿದ್ದಾರೆ ಆರ್ ಸಿ ಬಿ ಟೀಮ್ಗೆ. ಹಾಗೆ ನೆಕ್ಸ್ಟ್ ಈಗ ಆರ್ ಸಿ ಬಿ ಟೀಮಿನ ಬ್ಯಾಟಿಂಗ್ ಅಂತ ಬಂದಾಗ ಓಪನಿಂಗ್ ಬರುವಂತ ಸ್ಮೃತಿ ಮಂದಣ್ಣ ಆಗಿರ್ಬೋದು, ಡ್ಯಾನಿಯಲ್ ವ್ಯಾಟ್ ಅವ್ರ ಆಗಿರ್ಬೋದು, ಇಬ್ರು ಕೂಡ ಒಂಥರ ಬೇಗನೆ ಔಟ್ ಆಗ್ಬಿಡ್ತಾರೆ ಈ ಒಂದು ಮ್ಯಾಚ್ ಅಲ್ಲಿ. ಹಾಗೆ ನೆಕ್ಸ್ಟ್ ಬರುವಂತ ಎಲಿಸ್ ಪೆರ್ರಿ ಅವರು ಈ ಒಂದು ಮ್ಯಾಚ್ ಅಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡು ರನ್ ಹೊಡಿತಾರೆ. ಸ್ಟಾರ್ಟಿಂಗ್ ಅಲ್ಲಿ ಮೂವತ್ನಾಲ್ಕು ಬಾಲ್ಗೆ ಐವತ್ತೇಳು ರನ್ ಹೊಡೆಯೋ ಮುಖಾಂತರ ಈ ಒಂದು ಮ್ಯಾಚ್ ಅಲ್ಲಿ ಹಾಫ್ ಸೆಂಚುರಿ ಕ್ಲಿಯರ್ ಮಾಡಿ, ಹಾಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದೊಳ್ಳೆ ರನ್ ತಂದ್ಕೊಟ್ಟಿದ್ದಾರೆ ಟೀಮ್ಗೆ ಎಲಿಸ್ ಪೆರ್ರಿ ಅವರು. ಹಾಗೆ ಇದರಲ್ಲಿ ಮ್ಯಾಚ್ ವಿನ್ನಿಂಗ್ ಮೂಮೆಂಟ್ ಅಂತ ಬಂದಾಗ ಅದು ರಿಚಾ ಘೋಷ್ ಅಂತ ಹೇಳ್ಬೋದು. ಈ ಒಂದು ಮ್ಯಾಚ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಆಡಿದ್ದಾರೆ ಇವರು. ಇಪ್ಪತ್ತೇಳು ಬಾಲ್ಗೆ ಅರವತ್ನಾಲ್ಕು ರನ್ ಹೊಡೆಯೋ ಮುಖಾಂತರ ಈ ಒಂದು ಮ್ಯಾಚ್ ಅಲ್ಲಿ ಬೆಂಕಿ ಪರ್ಫಾರ್ಮೆನ್ಸ್ ಕೊಟ್ಟು ಮ್ಯಾಚ್ ಗೆಲ್ಲೋದಕ್ಕೆ ಕಾರಣ ಆದ್ರು ರಿಚಾ ಘೋಷ್ ಅವರು. ನೀವಿಲ್ಲಿ ನೋಡ್ತಿರ್ಬೋದು, ಈ ಒಂದು ಇನ್ನೂರ ಎರಡು ಸ್ಕೋರ್ನ ಹದಿನೆಂಟು ಪಾಯಿಂಟ್ ಮೂರು ಓವರ್ಸ್ ಅಲ್ಲೇ ಹೊಡೆದು ಬಿಸಾಕ್ಬಿಡ್ತಾರೆ ರಿಚಾ ಘೋಷ್ ಹಾಗೂ ಕನಿಕಾ ಅಹುಜಾ ಅವರು ಇಬ್ಬರು ಪಾರ್ಟ್ನರ್ಶಿಪ್ ಅಲ್ಲಿ. ಒಂಥರ ಬೆಂಕಿ ಬ್ಯಾಟಿಂಗ್ ಅಂತ ಹೇಳ್ಬೋದು ಇವ್ರದ್ದು, ರಿಚಾ ಘೋಷ್ ಅವ್ರದ್ದು. ಮ್ಯಾಚ್ ಸೋಲೋ ಥರ ಕಂಡೀಷನ್ ಇದ್ರು ಕೂಡ ಆ ಒಂದು ಮ್ಯಾಚ್ ಗೆಲ್ಲಿಸಿ ಸಖತ್ತಾಗಿ ಶುಭಾರಂಭ ಕೊಟ್ಟಿದ್ದಾರೆ ಆರ್ ಸಿ ಬಿ ಟೀಮ್ಗೆ. ನಮ್ಮ ಫ್ಯಾನ್ಸ್ಗಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಈ ಒಂದು ಫಸ್ಟ್ ಮ್ಯಾಚ್ ಗೆದ್ದಿರೋದ್ರಿಂದ. ಅದು ಈ ಒಂದು ಸ್ಕೋರ್ ಚೇಸ್ ಮಾಡಿ ಗೆದ್ದಿರೋದ್ರಿಂದ ಇನ್ನೂ ಡಬಲ್ ಖುಷಿ ಅಂತೂ ಆಗೇ ಆಗಿರುತ್ತೆ ಎಲ್ರಿಗೂ ಕೂಡ. ಹಾಗೆ ನೆಕ್ಸ್ಟ್ ಸೆಕೆಂಡ್ ಮ್ಯಾಚ್ ಕಾದ್ ನೋಡೋಣ ಯಾವ ಥರ ನಡೆಯುತ್ತೆ ಅಂತ. ಒಟ್ಟಿನಲ್ಲಿ ಈ ಮ್ಯಾಚ್ ಅಂತೂ ನಮ್ಮ ಸ್ಮೃತಿ ಮಂದಣ್ಣ ಕ್ಯಾಪ್ಟನ್ಸಿಯಿಂದ ಫಸ್ಟ್ ಮ್ಯಾಚೇ ಭರ್ಜರಿ ಓಪನಿಂಗ್ ತಗೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಮ್ಯಾಚಿಂದ ಪಕ್ಕ ಹಬ್ಬನೇ ಆಪೋಸಿಟ್ ಟೀಮ್ಗೆ. ಯಾವ ಥರ ಸ್ಕೆಚ್ ಆಗಿ ಹೊಡಿತಾರೆ ಅಂತ ಕಾದ್ ನೋಡಬೇಕು. ಹಾಗೆ ಈ ಒಂದು ಬಿಗ್ ಸ್ಕೋರ್ನ ನಮ್ಮ ಆರ್ ಸಿ ಬಿ ವುಮೆನ್ಸ್ ಅವರು ಚೇಸ್ ಮಾಡಿ ಗೆದ್ದಿರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ, ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.